ಕೈ ಮುಗಿಚಿನ. ಹರೇ ರಾಮ್ ಹರೇ ರಾಮ್ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಹರೇ ರಾಮ್ ಹರೇ ರಾಮ್ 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 ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಶ್ರೀಮದ್ ಭಗವದ್ಗೀತಾ ಇದು ನಮ್ಮ ಭಾರತೀಯರ ಧರ್ಮಗ್ರಂಥ.
ಶ್ರೀಮದ್ ಭಗವದ್ಗೀತಾ ಇದು ನಮ್ಮ ಭಾರತೀಯ ಧರ್ಮಗ್ರಂಥ.
ಏನು ಧರ್ಮಗ್ರಂಥ ಅಂದರೆ? ಧರ್ಮ ಅಂದರೆ ಏನು?
ಪಂಚುಗ
ಧರ್ಮ ಅಂದರೆ ನಮ್ಮ ಮನುಷ್ಯನ ಸ್ವಭಾವ ಅಥವಾ ಒಂದು ವಸ್ತುವಿನ ಸ್ವಭಾವ. ಈಗ ಬೆಂಕಿ ಜನ ಬೆಂಕಿ ಮುಟ್ಟಿದ್ರೆ ಏನು ಮಾಡುತ್ತಮ್ಮ?
ಅಂತದೆ
ಸುಡುತ್ತೆ ತಾನೆ? ಬೆಂಕಿ ಏನು ಮಾಡುತ್ತೆ?
ಸುತ್ತದೆ.
ಸುಡುತ್ತೆ ತಾನೆ? ಸೊ ಬೆಂಕಿ ಎಲ್ಲೇ ಹೋಗಿ ಮುಟ್ಟಿದ್ರು ಸುಡುತ್ತೆ, ಕರೆಕ್ಟಾ? ಈಗ ನಾಯಿ ಇರುತ್ತೆ, ನಾಯಿ ಏನು ಮಾಡುತ್ತೆ?
ಓ ಅಂತದೆ.
ನಾಯಿ ಏನು ಮಾಡುತ್ತೆ? ಬೋಬೋ ಅಂತ ಬೊಗಳುತ್ತೆ ತಾನೆ? ಅದು ಎಗರುತ್ತೆ, ಕಚ್ಚುತ್ತೆ.
ಎಗುತ್ತೆ. ಎಗುತ್ತೆ.
ಅದು ನಾಯಿದು, ನಾಯಿ ಧರ್ಮ ಅದು.
ಕಚ್ಚುತ್ತೆ. ಬೆಲ್ಲನೂ ತಿಂತದೆ.
ಬೆಂಕಿ ಏನು ಮಾಡುತ್ತೆ?
ಬೆಂಕಿ ತಿನ್ನಲ್ಲ ಸುಡುತ್ತೆ.
ಸುಡುತ್ತೆ ಬೆಂಕಿ. ಅದು ಬೆಂಕಿ ಧರ್ಮ. ಬೆಂಕಿ ಕೈ ಮುಟ್ರೆ ಸುಡುತ್ತೆ ತಾನೆ, ಅದು ಬೆಂಕಿ ಧರ್ಮ. ನಾಯಿ ಬೊಗಳುತ್ತೆ, ಅದು ನಾಯಿ ಧರ್ಮ. ಮನುಷ್ಯನ ಧರ್ಮ ಏನು?
ಬಾಬು ತಿಂತದೆ.
ಕೇಳಿಸ್ಲಿಲ್ಲ. ಮನುಷ್ಯನ ಧರ್ಮ ಏನು? ಮನುಷ್ಯನ ಧರ್ಮ ಪ್ರೀತಿ, ಕರುಣೆ, ವಾತ್ಸಲ್ಯ, ಸ್ನೇಹ, ಮತ್ತೆ ಒಂದು ಒಳ್ಳೆಯ ಒಂದು ಭಾವನೆ, ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಒಂದು ಭಾವನೆಯಲ್ಲಿ ನಾವು ಒಳ್ಳೆ ಮನಸ್ಸನ್ನ ಬೆಳೆಸ್ಕೊಬೇಕು ಚಿಕ್ಕ ವಯಸ್ಸಿಂದಾನೆ.
ಕರುಣೆ, ವಾತ್ಸಲ್ಯ, ಸ್ನೇಹ, ಒಳ್ಳೆ ಮನೆತನ.
ಆಮೇಲೆ ಯಾರಾದ್ರೂ ತಪ್ಪು ಮಾಡ್ತಾ ಇದ್ರೆ ಅದು ತಪ್ಪು ಅಂತ ಖಂಡಿಸ್ಬೇಕು. ನಾವು ತಪ್ಪು ಮಾಡಬಾರ್ದು. ನಾವು ಕೋಪದಿಂದ ಮುಕ್ತಿ ಪಡಬೇಕು. ಆಮೇಲೆ ಬೇರೆಯವ್ರನ್ನ ನೋಡಿ ಅವ್ರಿಗೆ ಕೆಟ್ಟದನ್ನ ಬಯಸಬಾರದು. ಬೇರೆಯವ್ರು ನಮಗಿಂತ ಚೆನ್ನಾಗಿರೋ ನೋಡಿ ಖುಷಿ ಪಡಬೇಕು, ಅವ್ರಿಗೆ ಒಳ್ಳೇದಾಗ್ಲಿ ಅನ್ಬೇಕು. ಆ ಥರ ಯಾರು ತಪ್ಪು ಮಾಡ್ತಾ ಇದ್ರೆ ತಪ್ಪು ಅಂತ ಖಂಡಿಸ್ಬೇಕು, ಆಯ್ತಾ? ಸೊ ಅದು ಮನುಷ್ಯನ ಧರ್ಮ. ಈ ಭಗವದ್ಗೀತೆಯಲ್ಲಿ ಅದನ್ನೇ ಹೇಳೋದು ಶ್ರೀಕೃಷ್ಣ ಪರಮಾತ್ಮ.
ಇಲ್ಲ.
ನೀವು ಸೂಪರ್ ಚಿನ್ನ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಜೀವನ ಹೆಂಗೆ ಮನುಷ್ಯ, ಈಗ ನಾವು ಮನುಷ್ಯ ಹುಟ್ಟಿದೀವಿ ತಾನೆ, ಈಗ ತಾಳ್ಸಿನಿ, ಈಗ ಮನುಷ್ಯ ಹುಟ್ಟಿದೀವಿ ತಾನೆ ನಾವು, ಈಗ ನಮಗೆ ವಯಸ್ಸಾಗುತ್ತೆ ತಾನೆ, ಈಗ ನಾವು ದೊಡ್ಡವರಾಗ್ತೀವಿ ತಾನೆ, ಈಗ ನಾವು ಜೀವನ ಮಾಡಬೇಕು ಅಂದ್ರೆ ಏನು ಮಾಡ್ಬೇಕಿಲ್ಲಿ? ವಿದ್ಯೆ, ಬುದ್ಧಿ ಎಲ್ಲ ಕಲಿಬೇಕು ತಾನೆ. ಸೊ ಎಲ್ಲ ಹೆಂಗೆ ಕಲಿಬೇಕು? ಎಲ್ಲ ಥರನೂ ಕಲಿಬೇಕು. ವಿಜ್ಞಾನನೂ ಕಲಿಬೇಕು, ಧರ್ಮನೂ ಕಲಿಬೇಕು, ಎಲ್ಲವನ್ನೂ ಜೀವನದಲ್ಲಿ ನಾವು ಅಭ್ಯಾಸ ಮಾಡ್ಬೇಕಾಯ್ತಾ? ಇದು ಭಗವದ್ಗೀತೆ ಬಂದು ನಮ್ಮ ಭಾರತದ ಧರ್ಮ ಗ್ರಂಥ, ಆಯ್ತಾ? ಸೊ ಇದು ಒಂದು ಎಲ್ಲ ಥರ ನೋಡು, ಇದರಿಂದ ಬೆನಿಫಿಟ್ ಏನೈತೆ ಅಂತ ಹೇಳ್ತೀನಿ ನೋಡಿ. ಈಗ ಭಗವದ್ಗೀತೆ ಶ್ರೀಕೃಷ್ಣ ಪರಮಾತ್ಮನಿಂದ ಹೇಳಲ್ಪಟ್ಟಿದೆ, ಆಯ್ತಾ? ಇದು ತುಂಬ ಕಲ್ಯಾಣಕಾರಿ, ಅಂದರೆ ತುಂಬ ಒಳ್ಳೆಯದು ಮನುಷ್ಯನಿಗೆ, ತುಂಬ ಒಳ್ಳೆಯದು. ಪ್ರತಿಯೊಬ್ಬ ಮನುಷ್ಯನೂ ಇದನ್ನು ಕಲಿಬೇಕು. ಇದರಲ್ಲಿ ಏನೇನು ಹೇಳ್ಕೊಡ್ತಾರೆ ಗೊತ್ತಾ ಚಿನ್ನ? ಜ್ಞಾನಯೋಗ. ಜ್ಞಾನಯೋಗ ಅಂದರೆ ಏನು ಹೇಳು? ಜ್ಞಾನ ಅಂದರೆ ನಾಲೆಡ್ಜ್, ಬುದ್ಧಿ, ಒಳ್ಳೆ ಬುದ್ಧಿ, ಆಯ್ತಾ? ಧ್ಯಾನ ಯೋಗ, ಮೆಡಿಟೇಷನ್ ನಾವು ಮಾಡ್ತೀವಲ್ಲ, ಧ್ಯಾನ ಯೋಗ ಹೇಳ್ಕೊಡ್ತಾರೆ ಅಲ್ಲಿ. ಕರ್ಮಯೋಗ. ಕರ್ಮಯೋಗ ಅಂದ್ರೆ ಏನು ಹೇಳಿ? ಕರ್ಮ ಅಂದ್ರೆ ಏನು? ಆಕ್ಷನ್, ಕೆಲಸ. ಈಗ ನಾವು ಕಣ್ಣಲ್ಲಿ ನೋಡ್ತಾ ಇದೀವಲ್ವಾ, ಇದು ಕರ್ಮ. ಕಿವಿಲಿ ಕೇಳಿಸ್ಕೊತಾ ಇದೀವಲ್ವಾ, ಕರ್ಮ.
ಕರ್ಮ.
ನಾವು ಮಾತಾಡ್ತೀವಲ್ವಾ, ಕರ್ಮ.
ಕರ್ಮ.
ನಾವು ಒಳ್ಳೆ ಕರ್ಮ ಮಾಡಬೇಕು.
ಎಲ್ಲ.
ಅಂದ್ರೆ ಒಳ್ಳೆ ಮಾತಾಡಬೇಕು, ಒಳ್ಳೆದನ್ನ ಕೇಳಿಸ್ಕೊಬೇಕು, ಒಳ್ಳೆದನ್ನ ನೋಡಬೇಕು. ಅದನ್ನೇ ಕರ್ಮಯೋಗ. ಭಕ್ತಿ ಯೋಗ. ಭಕ್ತಿ ಯೋಗ ಅಂದ್ರೆ ಏನು ಹೇಳು? ಮಾಮೆ ಮಾಡ್ತೀವಲ್ಲ, ಪೂಜೆ ಎಲ್ಲ ಮಾಡ್ತೀವಿ, ಮಾಮೆ ಕೈ ಮುಗಿತೀವಿ, ಹೂವೆಲ್ಲ ಇಡ್ತೀವಲ್ಲ, ಅದು ಭಕ್ತಿ ಯೋಗ. ಆಯ್ತಾ? ಚೆನ್ನಾನೇ ಬಾ, ಇಲ್ಲಿ ಕೇಳಿಸ್ಕೊ ಚಿನ್ನ.
ಕಿತ್ತು.
ಸಿ, ಇದನ್ನ ನಾವು ಅಳವಡಿಸ್ಕೊಂಡು ಜ್ಞಾನ, ಧ್ಯಾನ, ಕರ್ಮ, ಭಕ್ತಿ ಇವನ್ನೆಲ್ಲ ಅಳವಡಿಸ್ಕೊಂಡು ಜೀವನದಲ್ಲಿ ನಾವು ಶ್ರದ್ಧೆಯಿಂದ ಕೆಲಸ ಮಾಡಿ ಒಳ್ಳೆ ಚೆನ್ನಾಗಿ ಓದಿದ್ರೆ ಎಂಚಿನಿ ಜೀವನದಲ್ಲಿ ದೊಡ್ಡ ವ್ಯಕ್ತಿಗಳಾಗಿ ಮುಂದೆ ಮನುಷ್ಯ ಜನ್ಮ ನಾವೀಗ ಹುಟ್ಟಿದೀವಲ್ಲ ಮನುಷ್ಯರಾಗಿ, ಶ್ರೇಯಸ್ಸು. ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಶ್ರೇಯಸ್ಸು ನಮ್ಮದು. ಅರ್ಥ ಆಯ್ತಾ? ಹಾಂ, ಇವನ್ನೆಲ್ಲ ನಾವು ಜೀವನದಲ್ಲಿ ರೂಪಿಸ್ಕೋಬೇಕು. ಕಟ್ಕೊಂಡು ಸರ್.